ತ್ರಿವಿಕ್ರಮ್‌ಗೆ ಬಿಸಿ ಮುಟ್ಟಿಸಿದ ಕಿಚ್ಚ. ಬಿಗ್ ಬಾಸ್ ಮನೆಯ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಎಂದೇ ಬಿಂಬಿತವಾಗಿರುವ ತ್ರಿವಿಕ್ರಮ್ರನ್ನು ವಾರಾಂತ್ಯದ ಸಂಚಿಕೆಯಲ್ಲಿ ಎಲಿಮಿನೇಟ್ ಆದ ರೀತಿ ತೋರಿಸಲಾಗಿತ್ತು. ಲಗೇಜ್ ಸಮೇತ ಮುಖ್ಯದ್ವಾರದ ಮೂಲಕ ತ್ರಿವಿಕ್ರಮ್ ಮನೆಯಿಂದ ಹೊರಗೆ ಹೋಗಿದ್ರು. ಆನಂತರ ಸ್ಪರ್ಧಿಗಳಲ್ಲಿ ಆತಂಕ ಉಂಟಾಗಿತ್ತು. ಭವ್ಯ ಗೌಡ ಬಿಕ್ಕಿ ಬಿಕ್ಕಿ ಅತ್ತಿದ್ರು. ಆದ್ರೆ ಇದೀಗ ಸಣ್ಣ ಟ್ವಿಸ್ಟ್ ಏನಪ್ಪಾ ಅಂದ್ರೆ ತ್ರಿವಿಕ್ರಮ್ ರೀ ಎಂಟ್ರಿ ನೀಡಿದ್ದಾರೆ. ಆದ್ರೆ ಸೋಮವಾರದ ಸಂಚಿಕೆಯಲ್ಲೂ ಸುದೀಪ್ ಕಾಣಿಸ್ಕೊಂಡ್ರು. ನಿನ್ನೆಯ ಸಂಚಿಕೆಯ ಮುಂದುವರಿದ ಭಾಗ ಇದಾಗಿತ್ತು. ಆ ವೇಳೆ ತ್ರಿವಿಕ್ರಮ್ ಅವರ ಕುರಿತಾಗಿ ಒಂದು ಅನೌನ್ಸ್ಮೆಂಟ್ ಮಾಡಿದ್ರು. ತ್ರಿವಿಕ್ರಮ್ ಅವರು ಎಲಿಮಿನೇಟ್ ಆಗಿಲ್ಲ, ವಾಪಸ್ ಬರ್ತಾ ಇದ್ದಾರೆ. ಯಾಕಂದ್ರೆ ಈ ವಾರ ವೋಟಿಂಗ್ ಲೈನ್ಸ್ ಓಪನ್ ಆಗಿರ್ಲಿಲ್ಲ ಎಂದು ಮನೆಯೊಳಗೆ ಇದ್ದ ಸ್ಪರ್ಧಿಗಳಿಗೆ ಸುದೀಪ್ ತಿಳಿಸಿದ್ರು. ಸುರೇಶ್ ಅವರು ಕಳೆದ ವಾರ ಹೊರಗೆ ಹೋಗಿರೋದಕ್ಕೆ ಒಂದು ಹೆಚ್ಚುವರಿ ಎಲಿಮಿನೇಷನ್ ಆಗಿರೋದ್ರಿಂದ ಈ ವಾರ ವೋಟಿಂಗ್ ಲೈನ್ಸ್ ತೆರೆದೇ ಇರಲಿಲ್ಲ. ಹಾಗಾಗಿ ತ್ರಿವಿಕ್ರಮ್ ಎಲಿಮಿನೇಟ್ ಏನೂ ಆಗಿಲ್ಲ, ವೋಟಿಂಗ್ ಲೈನ್ಸ್ ಓಪನ್ ಆಗಿರ್ಲಿಲ್ಲ ಅಂತ ನಿಮಗೆ ಹೇಳ್ಬೇಕಿತ್ತು, ಅದನ್ನ ಹೇಳಿದ್ದೇನೆ. ತ್ರಿವಿಕ್ರಮ್‌ಗೆ ಬಿಸಿ ತಟ್ಟಬೇಕಿತ್ತು, ಅವರನ್ನೀಗ ಕಪ್ಪು ಬಟ್ಟೆ ಹಾಕಿ ಒಂದು ಗಂಟೆ ಕೂರಿಸ್ತಾರೆ ಎಂದು ಸುದೀಪ್ ತಿಳಿಸಿದ್ರು. ನಿಮ್ಮ ಟೀಮ್ ಗೆದ್ರು ನಿಮಗೆ ನೀವೇ ಯಾಕೆ ನಾಮಿನೇಟ್ ಮಾಡ್ಕೊಂಡ್ರಿ? ನಾಮಿನೇಟ್ ಆದ್ರೂ ಉಳ್ಕೋತೀನಿ ಅನ್ನೋಷ್ಟೇ ಕಾನ್ಫಿಡೆನ್ಸ್ ಇದೆಯಾ ನಿಮಗೆ ಎಂದು ಖಡಕ್ಕಾಗಿ ತ್ರಿವಿಕ್ರಮ್‌ಗೆ ಸುದೀಪ್ ಪ್ರಶ್ನೆ ಮಾಡಿದ್ರು. ಅಷ್ಟೇ ಅಲ್ಲದೆ ನೀವು ಒಂದು ರೀತಿಯಲ್ಲಿ bigg boss Kannada season ಹನ್ನೊಂದರ ತ್ಯಾಗರಾಜನಂತೆ ಕಾಣ್ತಿದ್ದೀರಿ ಅಂತ ತ್ರಿವಿಕ್ರಮ್‌ಗೆ ಸುದೀಪ್ ಛೇಡಿಸಿದ್ದಾರೆ ಅಂತ ತ್ರಿವಿಕ್ರಮ್‌ಗೆ ಸುದೀಪ್ ಛೇಡಿಸಿದ್ರು. ಸೆಲ್ಫ್ ನಾಮಿನೇಷನ್ ಮಾಡಿಕೊಂಡು ಎಲಿಮಿನೇಷನ್ ಹಂತದವರೆಗೂ ಹೋಗಿ ಬಂದಿರುವ ತ್ರಿವಿಕ್ರಮ್ ಇನ್ನಾದ್ರೂ ಬುದ್ಧಿ ಕಲಿತಾರಾ, ಓವರ್ ಕಾನ್ಫಿಡೆನ್ಸ್ ಒಳ್ಳೇದಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾರಾ ಎಂಬುದನ್ನ ಕಾದ್ ನೋಡ್ಬೇಕು. Digital desk, Public Music.